ಯುವರಾಜ, ನಿಮ್ಮ ಜಾತಕದ ಪ್ರಕಾರ ನಿಮಗೆ ಈಗ ಸಮಯ ಸರಿಯಿಲ್ಲ. ನೀವು ಬಹಳ ಜಾಗರೂಕರಾಗಿರಬೇಕಾದ ಕಾಲವಿದು. ಅದಕ್ಕೆ ತಕ್ಕ ಹಾಗೆ ಅಪಶಕುನದಂತೆ ಧೂಮಕೇತುವು ಕಾಣಿಸಿಕೊಂಡಿದೆ. ಆದ್ದರಿಂದ ನೀವು ಮಹಾಚಕ್ರ ಸ್ಪರ್ಧೆಯಲ್ಲಿ ಭಾಗವಹಿಸದಿರುವುದೇ ನಿಮಗೆ ಒಳ್ಳೆಯದು. ಇದನ್ನು ಮೀರಿ ನಡೆದರೆ ಅನಾಹುತ ನಡೆಯುವುದು ಖಚಿತ ಯುವರಾಜ.
ಅಂತ ರಮಣ ಮಹರ್ಷಿಗಳು ಒತ್ತಿ ಹೇಳಿ ಎಚ್ಚರಿಸಿದಾಗ ಅದನ್ನು ಕೇಳಿದ ಧ್ರುವ ಕೋಪದಿಂದ
ರಮಣ ಮಹರ್ಷಿಗಳೇ, ಯಾವುದೇ ಧೂಮಕೇತುವಿನಿಂದ ಈ ಧ್ರುವಗೆ ಏನು ಮಾಡಲು ಸಾಧ್ಯವಿಲ್ಲ. ನಡೆಯಲಿರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿಯೇ ತೀರುತ್ತೇನೆ. ಅದರಲ್ಲಿ ಊರೇ ಆಶ್ಚರ್ಯ ಪಡುವಂತೆ ಗೆದ್ದೇ ಗೆಲ್ಲುತ್ತೇನೆ. ಅಷ್ಟೇ ಅಲ್ಲದೆ ಅದೇ ಸ್ಥಳದಲ್ಲಿ ಯುವರಾಣಿ ಅಂಬಾಲಿಕೆಯನ್ನ ಮದುವೆಯಾಗುತ್ತೇನೆ. ಅಂದು ಹೀಗೆ ಭಯದಿಂದ ನಡುಗದೆ ಅಲ್ಲಿಗೆ ಬಂದು ನನ್ನನ್ನು ಹರಿಸಿ
ಅಂತ ಧ್ರುವ ರಮಣ ಮಹರ್ಷಿಗಳು ಎಷ್ಟೇ ಹೇಳಿದರೂ ಕೇಳದೆ ಅವರನ್ನ ಕಡೆಗಣಿಸಿ ಅಲ್ಲಿಂದ ವೇಗವಾಗಿ ಹೊರಟು ಹೋದ. ಆದರೆ ಇದನ್ನು ನೋಡಿದ ಅರುಣೇಂದ್ರರಿಗೆ ಒಂದು ರೀತಿಯ ಆತಂಕ ಶುರುವಾಯಿತು. ಆಗ ಅವರು ರಮಣ ಮಹರ್ಷಿಗಳನ್ನು ನೋಡಿ,
ಧ್ರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ಭಾಗವಹಿಸದಿದ್ದರೆ ಅದು ನಮ್ಮ ಗಾಂಧಾರ ದೇಶಕ್ಕೆ ದೊಡ್ಡ ಅವಮಾನವಾಗುತ್ತದೆ. ಏನಾದರೂ ಆಗಲಿ, ಅವನು ಖಂಡಿತ ಸ್ಪರ್ಧೆಯಲ್ಲಿ ಭಾಗವಹಿಸಲೇಬೇಕು. ಅದಕ್ಕೆ ಏನಾದರೂ ಪರಿಹಾರವಿದ್ದರೆ ಹೇಳಿ, ಅದನ್ನು ಮಾಡೋಣ.
ಅಂತ ಅರುಣೇಂದ್ರರು ಗೊಂದಲದಿಂದ ಕೇಳಿದಾಗ ಅದಕ್ಕೆ ರಮಣ ಮಹರ್ಷಿಗಳು,
ದೇವರೇ ಕಾಪಾಡಬೇಕು ಮಹಾರಾಜ, ಅದನ್ನು ಬಿಟ್ಟು ಬೇರೆ ಪರಿಹಾರವೇ ಇಲ್ಲ.
ಅಂತ ರಮಣ ಮಹರ್ಷಿಗಳು ದುಃಖದಿಂದ ಹೇಳಿದಾಗ ಅರುಣೇಂದ್ರರು ಸ್ವಲ್ಪ ಕಳವಳಗೊಂಡರು. ಮರುದಿನ ಬೆಳಿಗ್ಗೆ ಊರಿಗೆ ಊರೇ ಹಬ್ಬದಂತೆ ಕಂಗೊಳಿಸುತ್ತಿತ್ತು. ಎಲ್ಲ ಜನರ ಹರ್ಷೋದ್ಗಾರದೊಂದಿಗೆ ಮಹಾಚಕ್ರ ಸ್ಪರ್ಧೆಯು ವಿಜೃಂಭಣೆಯಿಂದ ಪ್ರಾರಂಭವಾಯಿತು. ಒಂಬತ್ತು ದೇಶಗಳಿಂದ ಆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅನೇಕ ರಾಜರು, ಮಹಾನ್ ವೀರರು ಮತ್ತು ಮಹಾರಾಜರು ಅಲ್ಲಿಗೆ ನೆರೆದಿದ್ದರು. ಸಾವಿರ ಕಿಲೋ ತೂಕದ ಆ ದೈತ್ಯ ಸ್ತಂಭ ಐನೂರು ಅಡಿ ಎತ್ತರಕ್ಕೆ ಆಕಾಶದೆತ್ತರಕ್ಕೆ ಬೆಳೆದು ನೋಡೋಕೆ ಬೃಹತ್ ಬ್ರಹ್ಮಾಂಡದಂತೆ ಕಾಣುತ್ತಿತ್ತು. ಬೇರೆ ದೇಶದ ರಾಜಕುಮಾರರೆಲ್ಲ ಕೇವಲ ಐದು ಆರು ನಕ್ಷತ್ರಗಳನ್ನು ಮಾತ್ರ ಪಡೆದು ಸೋತು ಹಿಂತಿರುಗುತ್ತಿದ್ದಾಗ ಧ್ರುವ ಆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಮೈದಾನಕ್ಕೆ ಕಾಲಿಟ್ಟ. ಅದನ್ನ ನೋಡಿದ ಇಡೀ ಜನ ಸಮೂಹವು ಧ್ರುವನಿಗೆ ಬೆಂಬಲವಾಗಿ ಜಯಘೋಷ ಮಾಡೋಕೆ ಶುರು ಮಾಡ್ತು. ಅವರ ಜಯಘೋಷಕ್ಕೆ ಆಕಾಶವೇ ಒಮ್ಮೆ ಕಂಪಿಸ್ಬಿಡ್ತು. ಜನರ ಹರ್ಷೋದ್ಗಾರದಿಂದ ಉತ್ಸುಕನಾದ ಧ್ರುವ ನೇರವಾಗಿ ಆ ಸ್ತಂಭದ ಬಳಿ ಹೋಗಿ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಪಂಚಭೂತಗಳ ಆಶೀರ್ವಾದದೊಂದಿಗೆ ಆ ಸಾವಿರ ಕಿಲೋ ತೂಕದ ಬ್ರಹ್ಮಾಂಡ ದೈತ್ಯ ಸ್ತಂಭವನ್ನ ಒಬ್ಬನೇ ಎತ್ತಿದನು. ಅವನ ಅಸುರ ಬಲವನ್ನು ನೋಡಿದ ಜನರೆಲ್ಲರೂ ಆಶ್ಚರ್ಯದಿಂದ ಇಡೀ ಭೂಮಿಯೇ ಅಲುಗಾಡುವಂತೆ ಕೂಗಾಡಿದ್ರು. ಆದರೆ ಆ ನಂತರವೇ ಆ ಅನಾಹುತ ನಡೆದಿದ್ದು. ಧ್ರುವ ಆ ಏಕಶಿಲಾ ದೈತ್ಯ ಸ್ತಂಭವನ್ನ ಎತ್ತಿಕೊಂಡು ಮೃತ್ಯು ಯಂತ್ರದ ಮೇಲೆ ಏರಿದಾಗ ಇದ್ದಕ್ಕಿದ್ದಂತೆ ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಅವನಿಗೆ ತಲೆ ಸುತ್ತು ಬಂದು ಅವನ ದೃಷ್ಟಿ ಮಂಜಾಗೋಯ್ತು. ತಕ್ಷಣ ಅವನ ಕೈಕಾಲುಗಳು ತಡವರಿಸಿದವು. ಜೊತೆಗೆ ಆ ಸ್ತಂಭವನ್ನ ಎತ್ತಿಕೊಂಡು ನಡೆಯೋಕೆ ಸಾಧ್ಯವಾಗದೆ ಧ್ರುವ ಒದ್ದಾಡೋಕೆ ಶುರು ಮಾಡ್ದ. ಅಲ್ಲಿಯವರೆಗೆ ಧ್ರುವನ ಹೆಸರನ್ನ ಜಯಘೋಷಿಸುತ್ತಿದ್ದ ಜನರೆಲ್ಲರೂ ಇದ್ದಕ್ಕಿದ್ದಂತೆ ಮೌನವಾದರು. ಆಗ ಆ ಇಡೀ ಮೈದಾನವು ನಿಶ್ಶಬ್ದವಾಯಿತು. ಧ್ರುವ ಅಷ್ಟು ದೊಡ್ಡ ಸ್ತಂಭದೊಂದಿಗೆ ಒದ್ದಾಡುತ್ತಿರುವುದನ್ನ ನೋಡಿದ ಜನರು ಎಲ್ಲಿ ಆ ದೈತ್ಯ ಸ್ತಂಭವು ಧ್ರುವನ ಮೇಲೆಯೇ ಬಿದ್ದು ಬಿಡುವುದೋ ಅಂತ ಭಯಪಟ್ಟರು. ಆದರೆ ನಂಬಿಕೆಯನ್ನು ಕಳೆದುಕೊಳ್ಳದೆ ಧ್ರುವ ತನ್ನ ಉಸಿರನ್ನ ಬಿಗಿ ಹಿಡಿದುಕೊಂಡು ಆ ದೈತ್ಯ ಸ್ತಂಭವನ್ನ ಎತ್ತಿ ಮೃತ್ಯು ಯಂತ್ರದ ಆ ಆಳವಾದ ರಂಧ್ರದಲ್ಲಿ ತಪ್ಪೆಂದು ಧೂಳು ಬೀಳುವಂತೆ ನಿಲ್ಲಿಸಿದಾಗ ಜನರೆಲ್ಲರೂ ಹರ್ಷೋದ್ಗಾರ ಮಾಡುವ ಬದಲು ಸ್ಮಶಾನ ಮೌನದಲ್ಲಿದ್ದರು. ಇದರಿಂದ ಗೊಂದಲಕ್ಕೊಳಗಾದ ಧ್ರುವ ಸ್ವಲ್ಪ ತಲೆ ಎತ್ತಿ ಆಕಾಶವನ್ನು ನೋಡಿದಾಗ ಅವನಿಗೆ ದೊಡ್ಡ ಆಘಾತವಾಯಿತು. ಏಕೆಂದರೆ ಆಕಾಶದಲ್ಲಿ ಒಂಬತ್ತು ನಕ್ಷತ್ರಗಳ ಬದಲು ಕೇವಲ ಮೂರು ನಕ್ಷತ್ರಗಳು ಮಾತ್ರ ಕಾಣಿಸುತ್ತಿದ್ದವು. ಅದನ್ನು ನೋಡಿ ಒಂದು ಕ್ಷಣ ಆಘಾತದಿಂದ ಕುಸಿದು ಹೋದ ಧ್ರುವ. ಅಷ್ಟೇ ಅಲ್ಲ, ಅಲ್ಲಿದ್ದ ರಮಣ ಮಹರ್ಷಿಗಳು ದುಃಖದಲ್ಲಿದ್ದರೆ ಅವರ ಜೊತೆಗಿದ್ದ ರಾಜ ಅರುಣೇಂದ್ರರು ಆಘಾತಕ್ಕೊಳಗಾಗಿದ್ದಲ್ಲದೆ ಎಲ್ಲರ ಮುಂದೆಯೂ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತರು. ಆಗ ಜನರು,
ಮಹಾಚಕ್ರ ಸ್ಪರ್ಧೆಗಿದ್ದ ಗೌರವವೇ ಹೋಯಿತು.
ಚಿಕ್ಕ ಹುಡುಗರು ಕೂಡ ಐದಾರು ನಕ್ಷತ್ರಗಳನ್ನ ಪಡೆದಿದ್ದಾರೆ. ಈ ಧ್ರುವ ಕೇವಲ ಮೂರ್ ನಕ್ಷತ್ರಗಳನ್ನ ಮಾತ್ರ ಪಡೆದಿದ್ದಾನಲ್ಲ.
ಇನ್ನು ಇವನಿಗೆ ಶಕ್ತಿಯೂ ಇಲ್ಲ, ದೇಶವನ್ನಾಳುವ ಯೋಗ್ಯತೆಯೂ ಇಲ್ಲ. <laughs>
ಅಂತ ಜನರೆಲ್ಲರೂ ವ್ಯಂಗ್ಯವಾಗಿ ಧ್ರುವ ಮತ್ತು ಅರುಣೇಂದ್ರನ ಕಿವಿಗೆ ಬೀಳುವಂತೆಯೇ ಮಾತನಾಡಲು ಪ್ರಾರಂಭಿಸಿದಾಗ ಇಬ್ಬರು ಅವಮಾನದಿಂದ ಕುಗ್ಗಿ ಹೋದರು. ಆಗ ಅವರಿಗೆ ಮತ್ತೊಂದು ಆಘಾತ ಕಾದಿತ್ತು. ಆ ಸ್ಪರ್ಧೆಯನ್ನು ಮೈದಾನದಿಂದ ನೋಡುತ್ತಿದ್ದ ರಾಜಕುಮಾರಿ ಅಂಬಾಲಿಕೆ ಧ್ರುವನತ್ತ ವೇಗವಾಗಿ ನಡೆದು ಬಂದಳು. ಅವಳನ್ನು ನೋಡಿದ ಧ್ರುವ ಅಂಬಾಲಿಕೆ ತನಗೆ ಸಮಾಧಾನ ಹೇಳಲು ಬರುತ್ತಿದ್ದಾಳೆ ಅಂತ ಭಾವಿಸುತ್ತಿರುವಾಗ ಅಲ್ಲಿ ನಡೆದದ್ದೇ ಬೇರೆ. ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.